ಬರ್ರಿ, ಯಾವ ಮಾತಾಡ್ತೀರ ಬರ್ರಿ ಬರ್ರಿ. ನನ್ಗೆ ಯಾಕೆ ಹುಟ್ಟಿಸ್ಕೋಬೇಕಾಯಿತು? ನನ್ನ ಹಣೆ ಬರ್ದಂಗೆ ಮದುವೆ ಅಂಬದು ಬರ್ದಿಲ್ಲ. ಬರ್ರೆ ಬರ್ರಿ, ಯಾವ ಬತ್ತೀರ ಬರ್ರಿ. ಏಯ್ ಕೋಮಲಮ್ಮ, ಸೌಮ್ಯ, ಬರ್ರೆ, ಯಾವಳ ಇದ್ದೀರಾ? ನಾನು ತಲೆ ಕೆಡಿಸ್ಕೊಂಬಿಟ್ರೆ ಅದ್ರ ಕತೆನೇ ಬೇಡ. ಥು, ಇಂಥವ್ರೆಲ್ಲ ಯಾಕೆ ಮಕ್ಳನ್ನ ಹುಟ್ಟಿಸ್ಕೋಬೇಕು? ಈ ಮದುವೆ ಮಾಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಹಾಂ ಯಾತಕ್ಕೆ ಮಕ್ಳನ್ನ ಹುಟ್ಟಿಸ್ಕೋಬೇಕು ಇಂಥವ್ರೆಲ್ಲನ? ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಣವಿ ಅವಳಾಗುತ್ತ ನನ್ನ ಜೀವ ಸೇರಿದಳು. ನಾನೇನು ಪ್ರೇಮದಾಸನಲ್ಲ.
ಅಯ್ಯೋ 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 ಅಯ್ಯೋ, ಈ ಹುಡುಗನ್ ನೋಡಿ. ಅಲ್ಲ, ಇವನೇ ನಿಂತಾನಾಗ್ಯವ. ಏಯ್, ಬಾಟ್ಲಿ ಇಟ್ಕೊಂಡು ಕುಡ್ದು ಅಲ್ಲೋಡು. ಅಯ್ಯೋ ಯಪ್ಪ ಪಾಪ, ಯಾಕಲ್ಲ? ಏ ಯಾಕೋ ಏನಾಯ್ತು? ಅಲ್ಲ, ಇವನು ಯಾರು ಇವನು ಹಿಂಗೆ ಕುಡ್ಕೊಂಡೆ? ಏಯ್ ಅಲ್ಲ ಕಣಲ್ಲ ಪಾಪ, ನಿನಗೆ ಬುದ್ಧಿ ಐತೆ ಎಂಬನ ಇಲ್ಲ ಎಂಬನ? ಆ ಎಲ್ಲ ಕುಡಿದಂಗೆ ಸೆನಕಿರೋರ್ಗೆ ಎಲ್ಲ ಕೊಡೋದು ಕಷ್ಟ ಅಂತಂದ್ರೆ ನಿನ್ನಂತನಿಗೆ ಕೊಡ್ತಾರೇನೋ? ಅಲ್ಲ, ಯಾಕೆ ಕುಡಿಯೋದು ಕಲ್ಕೊಂಬ ಕುಡ್ದಿದ್ಯೇನಲ್ಲ ಪಾಪ? ಯಪ್ಪ ದೇವ್ರೆ, ಹಿಂಗೆ ಕುಡ್ಕೊಂಬಂದಿರೋದು ನಾನು ಯಾವತ್ತೂ ನೋಡಿಲ್ವಲ್ಲ ನಿನ್ನ. ಅಲ್ಲ, ಈಸ್ ದಿನ ಮರ್ಯಾದೆಗೆ ತೋರಿಸ್ಕೊಂಬಂಗೆ ಇರ್ತಿದ್ದೆ, ಇವಾಗ ಯಾಕೋ ಹಿಂಗೆ ಆಡ್ತಾ ಇದೆಯಾ? ಹಾಂ, ಈ ದಿವಸ ಒಬ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಕಣೋ, ಕುಡ್ದು ಬಂದ್ರು ಸುಮ್ಮನೆ ಇರ್ತಿದ್ದೆ. ಇವಾಗ ದಾರ್ ದಾರಕ್ಕೆ ಕುಕ್ಕೊಂಡು ಬಾಟ್ ಬಾಟ್ಲಿನ ಹಿಡ್ಕೊಂಡು ಕುಡಿತಾ ಇದೆಯಲ್ಲ, ಈ ಪಾಟಿ ನೆಲದ ಮೇಲೆ ನಿಲ್ಲಂಗಿಲ್ವಲ್ಲ, ಕಣ್ ಬಿಡಂಗಿಲ್ವಲ್ಲೋ, ಹಂಗೆ ಕುಡ್ಕೊಂಬಂದಿದ್ಯಾ? ಹಾಂ ನೋಡು, ಹಿಂಗಾದ್ರೆ ಯಾರು ಕೊಡ್ತಾರಲ್ಲ ಎಣ್ಣ? ಸುಮ್ಮ ಮದುವೆ ಮಾಡಿ ಮದುವೆ ಮಾಡ್ರಿ ಅಂತ ತಲೆ ಕೆಡಿಸ್ಕೊಂಡು ಕುಡ್ದು ಬಂದರೆ ಹೆಂಗಲ್ಲ ಆಗುತ್ತೆ ಪಾಪ.
ಮತ್ತೆ ಮಾಡ್ಬೇಕು ನನಗೆ ಮದುವೆನ. ಯಾಕೆ ಮದುವೆ ಮಾಡಿಲ್ಲ ಅಷ್ಟು ಹೇಳು. ಹಾಂ, ಯಾಕೆ ಹುಟ್ಟಿಸ್ಕೋಬೇಕು? ನಮ್ಮ ಕಷ್ಟ ನಿನ್ಗೇನು ಗೊತ್ತು? ಹಾಂ, ನನ್ನ ನಿನ್ನ ನೀನು ಯಾಕೆ ಹುಟ್ಟಿಸಿ, ನನ್ಗೆ ಯಾಕೆ ನೀನು ಮದುವೆ ಮಾಡಿಲ್ಲ? ಹಾಂ ಹೇಳು, ಯಾಕೆ ನೀನು ಮದುವೆ ಮಾಡಿಲ್ಲ? ಅದ್ನೇಳು, ನೀನು ಹೆಚ್ಚಾಗಿ ಮಾತಾಡಬೇಡ ನೀನು.
ಮಾಡಕ್ಕೆ ಒಂದು ಎರಡು ದಿನ ಸುಧಾರಿಸ್ಬೇಕು ಕಣು. ಓ ಇವನೇ ನೀವು ನಿಂತಾನಾಗ್ಯವನಿ, ನೀನು ಬೇಕಂದ ಕಾರ್ ಕೊಡ್ಸಕ್ಕೆ ಅವನು ದುಡ್ಡು ಕೊಡಲ್ವ ಇಂಟಿ ನಿಮ್ಮ ಮಾಮ. ಹ್ಞೂ, ಅದಕ್ಕೆ ಅವಳ ಪಾಪ ಏನು ಮಾಡ್ತಾಳೆ, ಅವಳು ದುಡ್ಡ ಇಸ್ಕೊಂಡು ಏನೇನೋ ಮಾಡಿ ನಾನು ಹೇಳಿ ಕಾರ್ ಕೊಡಿಸ್ಬೇಕು ಅಂತ ನೋಡ್ತಾಳೆ. ಈಗ ನೋಡಿ, ಹಿಂಗೆ ಕುಡ್ದು ಓಡಾಡೋನ್ ಕಾರ್ ಕೊಡ್ಸಿರೆ ಎತ್ಲಾಗಂತ ತಣಗೆ ಇಕ್ಕಿರಿ ಏನು ಮಾಡ್ತೀಯ? ಹಾಂ, ಕಾರ್ ಕೊಡಿಸ್ಲಿಲ್ಲ ಅಂತೇಳಿ ಕುಡ್ದು ಅಲ್ಲೋ ಇಲ್ಲೋ ಬಿತ್ಕಮ ಓಡಾಡ್ತೀಯಲ್ಲ, ಹಾಂ, ಎಲ್ಗಂತ ತಣ ಇಕ್ಕಿರಿ ಏನು ಮಾಡ್ತೀಯ ಆಮೇಲೆ? ಯಪ್ಪ, ಇದು ಯಾವ್ದಿದು ಹಿಂಗೆ ಕುಕ್ಕಂಡೈತೆ? ದಾರೆ ಕುಡ್ದು ದಾಟ್ಲಕ್ಕೆ ಹೋಗೋಕೆ ಜಾಗಿಲ್ಲ. ಇವಾಗ ಹೆಂಗೆ ಮಾಡೋಣ? ಇಲ್ಲ ಸಿ ಹೋಗೋಣ.
ಥು, ಅಲ್ಕಲ್ಲ ಒಡೆಯರ, ಇನ್ನು ನೋಡ್ಕೊಂಡು ಓಡಾಡ್ತಾರೆ. ಯಾವಳನ ನಾನು ಕುಡ್ದಿರೋದು ನೋಡ್ಬೇಕಲ್ಲ. ಥು ಹೋಗತ್ತ, ಯಾವಳನ ಯಾವಳನ ನಾನು ನೋಡ್ಬಿಟ್ರೆ ಏನಿಲ್ಲ, ಕ್ಯಾಕ್ ಕ್ಯಾಕ್ರಸ್ ಕ್ಯಾಕ್ ಕ್ಯಾಕ್ರಸ್ ಹೋಗ್ಬಿಡ್ತೀನಿ ಲೋ ಅಪ್ಪಾರ್ ಮಂಡ್ಯಾರ. ಬರ್ರಿ, ಅದು ಯಾವಳ ಬರ್ತೀರ? ಓ, ಯಾವಳ ಇಲ್ಲಾಸಿ ಓಡಾಡ್ಕೊಡ್ದು, ಯಾವಳ ಇಲ್ಲಾಸಿ ಬರ್ಕೊಡ್ದು.
ಆ ಒಳ ಬರ್ಕೊಡೋದಿಲ್ಲ ಆಶಿನ.
ಕುಡ್ದು ಬಂದವನು ನಿನ್ನ ಹೊಟ್ಟೆಗಿರಲಿ, ಓಡಾಡೋರ್ನೆಲ್ಲ ಅಂದರೆ ಕೇಳಲ್ಲ. ಓ ಕುಡ್ದಿದ್ರೆ ನಿನ್ನ ಹೊಟ್ಟೆಗೆ ನೀನು ಇಕ್ಕೇಳು. ಯಾಕಲೇ ಯಾಕೋ ಮುಯ್ಕೊಂಡಿರೋ? ಏಯ್ ಕುಡ್ದವನೇ ಅಂತಗೇನು ಸುಮ್ಮನೆ ಹೋಗೋದ್ ಕಲಿ ನೀನು. ಅವ್ನು ಕುಡ್ ಜಗಳ ಮಾಡಕ್ಕೆ ಬರಬೇಡ, ಸುಮ್ಮನೆ ಹೋಗು ನೀನು. ಹೋಗೋದು ಗೊತ್ತೈತೆ ನನಗೆಲ್ಲನ. ಮತ್ತು ಅವ್ನು ಯಾಕೆ ನಾನು ನೋಡಿ ಮಾತಾಡಬೇಕು? ಓ ಬರ್ರಿ, ಅದು ಯಾವಳು ಬರ್ತೀರಿ ಬರ್ರಿ ಅಂತಾನಲ್ಲ. ಹಾಂ ಏನು ಅವಳು ಇವಳು ಅಂತ ಅವನು ಅವನು ತಗೊಂಡು ನುಸ್ಕೋಬೇಕು ನಾವು. ಹೋಗಲೇ ಲೋಪರ್.
ಬಾರೆ ಇಲ್ಲಿ, ಬಾರೆ ಬೋಸುಡಿ, ಹ್ಞೂ ಬಾರೆ ಬಾರೆ.
ಏನು ಬಂದೈತಿ ಇವ್ನಿಗೆ? ಏಯ್ ಏಯ್ ಅಲ್ಲ, ಕಟ್ಟಿಲ್ದ ಮಾತಾಡಿರೋ ಅವ್ರು ನೀನು ಸುಮ್ಮನೆ ಬಿಡ್ತಾರೇನೋ? ಅಲ್ಲ ಅವ್ನು ಮಾತಾಡೋದು ಹೆಂಗೆ ಮಾತಾಡ್ತಾ ಇದ್ದಾನೆ.
ಮತ್ತೆ ಯಾವಳು ಇಲ್ಲ ಹಸಿ ಓಡಾಡ್ಕೊಡ್ದು ಯಾವಳನ ಬರಲಿ ಇಲ್ಲಿ ಹೇಳ್ತೀನಿ.
ಇಲ್ಲೇ ಪಾಪ, ನೀನು ಕುಡ್ದು ಬಂದರೆ ನಿನ್ನ ಹೊಟ್ಟೆಗೆ ನೀನು ಇಕ್ಕೋಬೇಕು. ಅವ್ರು ಇವ್ರನ್ನೂ ಇಲ್ಲಿ ಓಡಾಡೋರ್ನಾಗಲಿ ಹೆಂಗಸ್ರನ್ನಾಗಲಿ ಮಾತಾಡಿದರೆ ಅಷ್ಟೇ ನೋಡು. ಯಾಕೆ ಹಂಗೆ ಮಾತಾಡ್ತಾ ಇದೀಯ? ಹಾಂ ಅವ್ರನ್ನ ಯಾಕೆ ಹಂಗೆ ಬೈತೀಯ ನೀನು? ಸುಮ್ಮನಿರೋಕ್ಕಾಗಲ್ವೇ? ಏನಿಲ್ಲ ನೋಡು ನಿನ್ನ. ಆಮೇಲೆ ತಿರ್ಗ ಅವ್ರು ಒಳ್ಳೆಯವರಲ್ಲ ಮೊದಲೇ ಸುಮ್ಮನಿರೋದು ಕಲಿ. ಅಯ್ಯೋ ದೇವ್ರಿ, ಯಾಕೆ ಹಿಂಗೆ ಕುಡ್ದು ಬಂದವನೆ ಸೌಮ್ಯ? ಯಾಕ ನೋಡಕ ಇವತ್ತು ಈ ಪಾಟಿ ಹಿಂಗೆ ಕುಡ್ದು ತಕೊಂಡೇ ಬಿಡಂಗಿಲ್ಲ, ಹಂಗೆ ಕುಡ್ದು ಬಂದವನೇ. ಮದುವೆ ಆಗಿಲ್ಲ ಅಂತ ತಲೆ ಕೆಡಿಸ್ಕೊಂತಾನೆ, ಮದುವೆ ಮಾಡಿಲ್ಲ ಮದುವೆ ಮಾಡಿಲ್ಲ ಅಂತ. ಹಾಂ ಹಿಂಗೆ ಈ ಪಾಟಿ ಕುಡಿದ್ರೆ ಯಾರೇನು ಕೊಡ್ತಾರಕ್ಕ? ಅಯ್ಯೋ ದೇವ್ರೆ, ಹ್ಞೂ ಹೆಣ್ಣಿಂದ ಎಷ್ಟು ಕಷ್ಟ ಐತೆ ಅಂತಂದ್ರಾಗೆ ಹುಡ್ಗ ಏನು ಕೊಟ್ಟಿಲ್ಲ ಅಂತ ಹೇಳಿ ಮದುವೆ ಮಾಡಿಲ್ಲ ಅಂತ ಹಿಂಗೆ ತಲೆ ಕೆಡಿಸ್ಕೊಂಡು ಕುಡ್ದು ಬಂದರೆ ಹಿಂಗೆ ಕುಡಿದ್ರಿಂದ ಕೊಡ್ತಾರೇನು? ಅಯ್ಯೋ ನೀನೇನೋ ನೀನು ಇಂತನಾಗಿದೀಯಾ?
ಏಯ್ ನಮ್ಮ ಮನೆ ಬಾಕ್ಲಕ್ಕೆ ನೀನು ಕಾಲು ಎಕ್ಕಬೇಡ. ನಮ್ಮ ಮನೆ ಬಾಕ್ಲಕ್ಕೆ ಯಾಕೆ ಬರ ನೀನು? ನಡಿಯಾಳೆ ಹಸಿಕೆ, ನಡಿಯ ಹಸಿಕೆ, ನಡಿಯ ಹಸಿಕೆ. ನಮ್ಮ ಮನೆ ಬಾಕ್ಲಕ್ಕೆ ಕಾಲು ಇಟ್ಬಿಟ್ಟಿದ್ಯಾ ಅಂದ್ರೆ ನೋಡು. ಓ ಮಾನ ಮರ್ಯಾದೆ ಇಲ್ದಾಳೆ ನಮ್ಮ ಮನೆ ಬಾಕ್ಲಕ್ಕೆ ಬರ್ತಾಳೆ. ನಿನ್ನಿಂದಲೇ ಕಣೆ ನಮ್ಮ ಮನೆ ಹಾಳಾಗಿರೋದು. ಬೋಚೋಡಿ ಬೋಚೋಡಿ ಹೋಗೆ.
ಲೇ ಮುಚ್ಚ ಬಾಯಿ, ನೋಡವ್ನು ಮಾತಾಡೋದ ಹೆಂಗೆ ಮಾತಾಡ್ತಾ ಇದ್ದಾನೆ. ಆಯ್ತಕ್ಕ ಏನು ತಿಳ್ಕೊಬೇಡ, ಅವನು ಕುಡ್ದವನೇ, ಕುಡ್ದಲ್ ಕುಡ್ದಾಗ ಹಂಗೇನೆ ಬಾಯಿಗೆ ಬಂದಾಗ ಮಾತಾಡ್ತಾನೆ, ಬರೀ ಕಟ್ಟಿಲ್ದಂಗೆ ಮಾತಾಡ್ತಾನೆ ನೋಡು. ನಮ್ಮ ಅಪ್ಪಯ್ಯ ಈ ನಮ್ಮ ಅಪ್ಪಯ್ಯ ಒಂದು ದುಡಿಯೋದು, ನಾವು ನೋಡಿ ರೋಸರ ಕುಕ್ಕೊಂಡು ಉಂಬ್ತೀವಲ್ಲ, ನಮ್ಮ ತಾತನ ಬಿಟ್ಟೋತು. ಇವಾಗ ನಮ್ಮ ತಾತ ಏನೋ ನಮಗೇನು ಯಾತಕ್ಕೆ ಸಹಾಯ ಮಾಡಲ್ಲ ಏನು, ಅದನ್ನೆಲ್ಲ ಯೋಚನೆ ಮಾಡಲ್ವೇನೋ ನೀನು? ಹಾಂ ಅವ್ರು ನೋಡಿದ್ರೆ ಅದೇ ಹೋತು ಮಾಮ ಅಲ್ಲೈತೆ ಹೋಗಿ, ನೀನು ಏನು ಯೋಚನೆ ಮಾಡಲ್ಲ. ಅಯ್ಯಪ್ಪ ದುಡಿಯೋದಕ್ಕೆ ನಮ್ಮ ಪೊಣ್ಣಮ್ಮ ನೆಟ್ಕಾಗೈತೆ, ಅಯ್ಯಪ್ಪ ದುಡಿಲಿಲ್ಲ ಅಂದ್ರೆ ನಾವೇನು ತಿನ್ಬೇಕಾಗಿತ್ತು ನೋಡು. ಬಂದ್ಮೇಲೂ ನಮ್ಮತ್ತೆ ಏನು ಮಾಡಲಿಲ್ಲಪ್ಪ ಅಂಬದು ಹೆಸ್ರು ಹೊತ್ಕೊಂತು. ನಾವು ಹಂಗೆ ಊರು ಬಿಟ್ಟು ಹೋಗ್ಬಾರ್ದು. ಬಂದಮೇಲೆ ನಾವು ಏನೋ ಒಂದು ಮನೆ ಕಟ್ಟಬೇಕು ಅಶಾಂತಮ್ಮರವಂಗೆ, ನೆಂಟ್ರಿದ್ರಿಗೆಲ್ಲ ಚೆನ್ನಾಗಿರ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಹ್ಞೂ ಊರು ಬಿಟ್ಟು ಬಂದಿದ್ಕು ಇಲ್ಲಿ ಸೇರ್ಕೊಂಡಿದ್ಕೂ ಮನೆ ಕಟ್ಟಬೇಕು ಚೆನ್ನಾಗಿರ್ಬೇಕು ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಆದರೆ ಇವ್ನು ನೋಡಿ ಹಿಂಗೆ ಕುಡ್ದು ಬಂದಿದ್ದಾನೆ. ಅಲ್ಲ ನೋಡಿ ಎಷ್ಟು ಮಟ್ಟಿಗೆ ಇರಬೇಡ. ಅಲ್ಲ ಸೌಮ್ಯ, ನೀನು ಯಾಕೆ ಇವ್ ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಸುಮ್ಮನಿರು, ತಲೆ ಕೆಡಿಸ್ಕೋಬೇಡ, ಕುಡ್ದು ಹಿಂಗೆ ಹೋಗ್ಲೇಳು.
ಥೋ ನಡಿಯ ಹಸಿಕೆ. ಏಯ್ ಮಾತಾಡ್ಬಿಟ್ಟಿದ್ದು ನಾನಿನ್ನ ಹೇಳಕ್ಕೆ ಬರ್ತೀನಿ, ನೀನು ನೀನು ನೋಡ್ಕೆ ಹೋಗ್ಯಲೇ ಫಸ್ಟು. ನಡಿಯ ಹಸಿಕೆ, ನಿನ್ನಿಂದಲೇ ಕಣೆ ನಮ್ಮ ಮನೆ ಹಾಳಾಗೋಗಿದ್ದು. ಹೋಗಿ ಹಸಿಕೆ ಹೋಗೇ. ಏನಿಲ್ಲ ನೋಡಿ, ಯಾತಂತ ಗಟ್ಟಿಸ್ಬಿಡ್ತೀನಿ ನಾನು ನೋಡಿ, ಯಾತಂತ ಬಡ್ದು ಬಿಡ್ತೀನಿ.
ಏಯ್ ಸುಮ್ಮನಿರ ನಿನ್ನ, ನೀನು ಬೈದ ಇಟ್ಕೇನೋ ನಾನೆಲ್ಲ ನೋಡ್ಬಿಟ್ಟಿರ ಕಣೋ ನಿನ್ನಂತಾರ್ನ. ಮುಚ್ಕೊಂಡು ಕುಕ್ಕಳ, ಸುಮ್ಮನಿರ ಹೇಳ್ತೀನಿ.
ಏಯ್ ಹೋಗಿ ಹಸಿಕೆ, ನೋಡಿ ಯಾತಂತ ಜಾಸ್ತಿ ಬಿಡ್ತೀನಿ. ಥೂ.
ಹೋಗೆ ಬೋಚುಡಿ, ಬೋಚುಡಿ ಕಣೆ ನೀನು, ಬೋಚುಡಿ ನ್ಯಾವೇದಾಳಲ್ಲ ಹೋಗೆ.
ಅಮ್ಮ ಅವ್ನು ಕುಡ್ದವ್ನು ಕಣಮ್ಮ, ಅವನ ಬಗ್ಗೆ ಏನೋ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರೆ, ಬೇಜಾರಾಗೋದು ಬೇಡ. ಹ್ಞೂ ಬೇಜಾರಾಗಬೇಡ, ಸುಮ್ಮನಿರೆ. ಅವ್ನು ಕುಡ್ದವ್ನು ಅವ್ನು ಹಂಗೆ ಮತ್ತೆ ಮಾತಾಡೋದು ಒಳಗೆ ಬಾರೋ ಯಪ್ಪ. ಇವ್ನು ತೆಗಿ ಪಟ್ಟು ಬೇಡ ಕಣಮ್ಮ ತಾಯಿ, ಸೀನ್ ಹಂಗೆ ಅವ್ನು ಗೌರವಾಗಿರಾನು, ಹಿಂಗೆ ಕುಡ್ದು ಬಂದು ನೋಡಮ್ಮ, ನಾವೇನು ಮಾಡಾನೆ? ಹಾಂ ಯಾರು ಹುಡುಗಿಯರು ಒಪ್ಪಲ್ ಕಣೋ ನಿನ್ನ ಹಿಂಗೆ ಕುಡ್ಕೊಂಡು ಹಿಂಗೆ ಇದು ಮಾಡ್ಕೊಂಡ್ರೆ. ನೋಡಿ ಹಂಗಾಗಿದ್ಯಾ ನೋಡ, ಅಲ್ಲೂ ಇಲ್ಲಿ ಓಡಾಡ್ಕೊಂಬಂದು ನಿನ್ಗೇನು ಬಂದೈತೆ ಪ್ರಜು? ಹಾಂ ಇಷ್ಟೊಂದು ಹಿಂಗೆ ಕುಡ್ಕೊಂಬಂದು ನೀನು ಏನೋ ನೀನು? ಹಾಂ ನಿಮ್ಮಪ್ಪ ಇವಾಗ ದುಡಿಯೋನಲ್ಲೋ, ಅವನು ಏನೋ ಹೋಗತ್ತಿಂದ ನಮ್ಗೆ ನೆಟ್ಕಾಗೈತಿ. ನಿಮ್ಮ ತಾತ ನೋಡಿರಿ ಹಿಂಗೆ ಮಾಡಿದ್ನಲ್ಲೋ. ಹಾಂ ನಿಮ್ಮ ತಾತ ಊರು ಬಿಟ್ಟು ಹೋದ, ಊರು ಬಿಟ್ಟು ಹೋಗಿ ಇವಾಗ ನೋಡಿ ನಿಮ್ಮ ಅಜ್ಜಿನ ಅವಳು ಹಂಗೆ ಮ ಕರ್ಕೊಂಡು ಹೋಗ್ಬಿಟ್ಲು. ನಾವು ನೋಡಿ ಹಿಂಗೆ ಇದೀವಿ ಅಂಬೋದೊಂದು ಇಟ್ಟು ಯೋಚನೆ ಮಾಡಲ್ವಲ್ಲ ನೀನು.
ಜೈ, ನೀನು ನನಗೆ ಜಾಸ್ತಿ ತಲೆ ಕೆಡಿಸ್ಬೇಡ. ನೀನು ನಮ್ಮಮ್ಮ ನ್ಯಾವೇದಾರರಾಗಿದ್ರಿ ಇವತ್ತು ನನಗೆ ಒಳ್ಳೇದಾಗೋದು. ನೀವಿಬ್ಬರು ನ್ಯಾವೇದಾರ ಅಲ್ಲ. ಹ್ಞೂ ನೀವಿಬ್ಬರು ಓಟು ಬಿಟ್ಟು ಮೊಂಡ್ಯರು. ನಿಮ್ಗೆ ಏನು ಹೇಳ್ಬೇಕು, ನಮಗೆ ಮರ್ಯಾದಿಲ್ಲ ನಿಮ್ಮಿಂದನೇ. ಥೂ, ನಿಮ್ಮಿಂದ ನಮಗೆ ಮರ್ಯಾದಿಲ್ಲ.
ಸುಮ್ಮನೆ ಬರ್ರಿ, ಮಾತಾಡ್ಕೊಂಡು ಮಾತಾಡ್ಕೊಂಡು ಸುಮ್ಮನೆ ಆಗ್ತಾನೆ. ಈಗ ಕುಡ್ದರ್ತಾಗೆ ಮಾತಾಡ್ದೊಟ್ಟು ಇನ್ನು ರೈಜ್ ಆಗ್ತಿರ್ತಾರೆ. ಯಾಕಂದರೆ ಕುಡ್ದು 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 ಅವ್ರಿಗೊಂಥರ ಇದಾದಂಗೆ ಆಗಿರುತ್ತೆ ನೋಡು. ಅವ್ನು ಕಣ್ಣೇ ಬಿಡಲ್ಲ, ಕಣ್ಣು ಮಿಟಕ್ಸೋದು ನೋಡು ಅವ್ನು ಹಂಗೆ. ಹಾಂ ಈ ಪಾಟಿನಿ ಥೋ, ಅಯ್ಯೋ ಯಪ್ಪ, ಎಂತೆಂಥರ್ನ ನೋಡಿ ಒಮ್ಮೆ ಹಿಂಗೆ ನೋಡಲಿಲ್ಲ ಈ ಪಾಟಿ ಕುಡ್ದಿರಾರ್ನ. ಅವು ಕುಡ್ದರ್ತಾಗೆ ನಾವೇನು ಒಳ್ಳೇದು ಹೇಳಿದ್ರು ವಿರುದ್ಧ ಹಾಕುತ್ತಿ. ಹ್ಞೂ ಏನು ನಾವು ಮಾತಾಡಿದ್ರು ನಾವು ಕೆಟ್ಟದಾಗೆ ಕಾಮತ್ತೆ. ಅದಕ್ಕೇನೆ ಸುಮ್ಮನಿರು. ಹ್ಞೂ ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ, ಬರ್ರಿ ಇಲ್ಲಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ಸುಮ್ಮನೆ ಆಗ್ತಾನೆ. ಅಲ್ಲೇ ಮನೆ ಕೆಂಬ್ಲಾಳು ದಾರಿಗೆ ಬಿತ್ಕೊಂಬ್ಲಾಳು ಸುಮ್ಮನೆ ಅವ್ನ ಯಾಕೆ ಒಳಗೆ ಕರ್ಕೊಬತ್ತೀರಿ ಕೈಕೊಂಡ್ರೆ ಆಮೇಲೆ ಒಟ್ಟು ಕುಡ್ದು ಬಂದು ಒಟ್ಟು ಕಕ್ಕೆಂಬುದು ಅಂತವೆಲ್ಲ ಮಾಡಿರಿ ನೋಡಕ್ಕೆ ಸರ್ ಬರೋಲ್ಲ. ಅದಕ್ಕೆ ಬರ್ರಿ ಹೇಳ್ತು ನೋಡಕ್ಕೆ ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರೇ, ಮದುವೆ ಮಾಡಿಲ್ಲ ಅಂತೇಳಿ ನನ್ನ ಮೊಮ್ಮಗ ಕುಡ್ದು ಹಂಗೇನೆ ಬಂದು ಮನೆ ಕಂಡವನೇ, ಮದುವೆ ಮಾಡಿಲ್ಲಲ್ಲಪ್ಪ ನಂದ ಅಂತ ಹೇಳಿ ಏನು ಜೋರು ಮಾಡ್ತಾನೆ ಅಂಥದ್ದು ಯಾಕೆ ಹುಟ್ಟಿಸ್ಕೊಂಡಿದ್ರಿ ಮದುವೆ ಮಾಡ್ದಿಲ್ಲದ ಮಕ್ಕಳಿಗೆ ಹಿಂಗೆ ಅಂತ ಮಾತಾಡ್ತಾನೆ. ನಾವು ಎಲ್ಲೆಲ್ಲ ನೋಡ್ತಾಯಿದ್ದೀವಿ, ಹೆಣ್ಣು ಸೆಟ್ ಆಗ್ತಿಲ್ಲ, ಏನು ಮಾಡೋಣ ಇವಾಗ? ನಮ್ಮ ನೋಡಿದ್ರೆ ಇಂಥ ಕಷ್ಟ, ಇವಾಗ ಎಲ್ಲಾರ ಎದುರು ಮರ್ಯಾದೆ ಕಳ್ಕೊಳಂಗಾಗುತ್ತೆ. ನಾನು ಮೊದಲೇ ಆಡ್ಕೆಂಬ್ತಾರೆ ಜನ, ಕೋಮಲಮ್ಮ ಅಂತಾಳು ಇಂತಾಳು ಅಂತ ಜನ ನನ್ನ ಆಡ್ಕೆಂಬ್ತಾರೆ. ಆದರೆ ನೋಡು ಜನದ ಬಗ್ಗೆ ನಾವು ಹೆಂಗಿರ್ಬೇಕು, ನನ್ನ ಸೊಸೆ ಅಂತ ನಾನು ಎಷ್ಟು ಇದನ್ನು ಮಾಡ್ತೀವಿ, ಆದರೆ ನನ್ನ ಮಗ ಕುಡ್ದು ಬಂದು ನಮ್ಮ ಮರ್ಯಾದೆ ಕಳೀತಾ ಇದ್ದಾನೆ. ಹೋಗತ್ಲಾಗೆ ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.